ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಎಲ್ಲರಿಗೂ ಶನಿವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ಸಂತೋಷದಾಯಕ ಸುಖದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ ನಿತ್ಯ ಪಂಚಾಂಗವನ್ನು ನೋಡೋಣ. ದಿನಾಂಕ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಹತ್ತೊಂಬತ್ತನೇ ಶನಿವಾರ, ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರದ ಉತ್ತರಾಯಣ ಶಿಶಿರ ಋತು ಮಾಘ ಮಾಸ ಕೃಷ್ಣ ಪಕ್ಷ ಚತುರ್ಥಿ. ಬೆಳಗ್ಗೆ ಎಂಟು ಗಂಟೆ ಹತ್ತು ನಿಮಿಷದವರೆಗೂ ಮಾತ್ರ ಚತುರ್ಥಿ, ಅದಾದ ನಂತರ ದಿನಪೂರ್ತಿ ಪಂಚಮಿ ಇರುತ್ತೆ. ಚಿತ್ತಾ ನಕ್ಷತ್ರ ಈ ದಿನ. ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಹನ್ನೊಂದು ಗಂಟೆ ಐದು ನಿಮಿಷದವರೆಗೂ. ಯಮಗಂಡ ಕಾಲ ಮಧ್ಯಾಹ್ನ ಎರಡು ಗಂಟೆ ಒಂದು ನಿಮಿಷದಿಂದ ಮೂರು ಗಂಟೆ ಮೂವತ್ತು ನಿಮಿಷದವರೆಗೂ ಇರುತ್ತೆ. ದಿನದ ದುರ್ಮುಹೂರ್ತ ಬೆಳಗ್ಗೆ ಎಂಟು ಗಂಟೆ ಹದಿನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಒಂದು ನಿಮಿಷದವರೆಗೂ. ಈ ಸಮಯದಲ್ಲಿ ಶುಭ ಕಾರ್ಯವನ್ನು ಪ್ರಾರಂಭ ಮಾಡಬೇಡಿ ಹಾಗೂ ಪ್ರಯಾಣವನ್ನು ಸಹ ಪ್ರಾರಂಭ ಮಾಡಬೇಡಿ. ಇನ್ನು ಪ್ರಿವೀಕ್ಷಕರೇ, ನಾನು ಪ್ರತಿನಿತ್ಯ ಹೇಳ್ತಾ ಇರ್ತೀನಿ, ಭೂಮಿಯನ್ನು ಪರೀಕ್ಷೆ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ನಮಗೆ ಬಲವನ್ನು ಕೊಡುತ್ತೆ, ಶಕ್ತಿಯನ್ನು ಕೊಡುತ್ತೆ ಅಂತ. ಭೂಮಿಯಲ್ಲಿ ಪಾಸಿಟಿವ್ ನೆಗೆಟಿವ್ ಎರಡೂ ಇರುತ್ತೆ. ಯಾಕೆಂತಂದರೆ ಹಗಲಿದ್ದಾಗ ರಾತ್ರಿ ಇರಲೇಬೇಕು, ಪೌರ್ಣಮಿ ಬಂದರೆ ಅಮಾವಾಸ್ಯೆ ಬರಲೇಬೇಕು. ಹಾಗೆ ಒಳ್ಳೇದಿದ್ದಾಗ ಕೆಟ್ಟದ್ದಿದ್ದೇ ಇರಬೇಕು, ಇದ್ದೇ ಇರುತ್ತೆ. ಅಂಥ ಕೆಟ್ಟದ್ದೇನಾದರೂ ನಿಮ್ಮ ಮನೆಯಲ್ಲಿದ್ದರೆ, ನಿಮಗೆ ಆ ಕೆಟ್ಟದಿಂದ ಸಮಸ್ಯೆಗಳಾಗ್ತಾ ಇದ್ದರೆ ನೀವು ಹೇಗೆ ತಿಳ್ಕೊಳ್ತೀರಾ? ಮೇಲ್ಮೇಲೆ ನೀವೇನೇ ಪೂಜೆ ಮಾಡಿದ್ರು ಕೂಡ ಬುಡ ಸಮೇತವಾಗಿ ದೋಷಗಳನ್ನು ನಿವೃತ್ತಿ ಮಾಡಲಿಕ್ಕಾಗಲ್ಲ. ಹಾಗಿದ್ದಾಗ ಭೂಮಿಯನ್ನು ಪರೀಕ್ಷೆ ಮಾಡಿಕೊಂಡು ಇರುವಂಥ ಕೆಟ್ಟದ್ದನ್ನು ನಿವೃತ್ತಿ ಮಾಡ್ಕೊಳ್ಳೋಕ್ಕೆ ಬೇಕಾದಂಥ ಸುಲಭ ಪರಿಹಾರಗಳನ್ನು ಮಾಡ್ಕೊಳ್ಳೋಕ್ಕೆ ನೀವು ಭೂ ಪರೀಕ್ಷೆಯನ್ನು ಮಾಡಿಕೊಳ್ಳಿ. ಅದಕ್ಕಾಗಿ ನಿಮಗೆ ತಗುಲುವಂಥ ವೆಚ್ಚ ಕೇವಲ ಆರುನೂರು ರೂಪಾಯಿಗಳು. ಇದು ಕರ್ನಾಟಕದ ಯಾವುದೇ ಮೂಲೆ ಆದರೂ ಕೂಡ ಒಂದು ಅಭಿಯಾನವನ್ನಾಗಿ ನಡೆಸ್ತಾ ಇದ್ದೀವಿ. ಅಂದರೆ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಉದ್ದೇಶಕ್ಕೆ ಇದನ್ನು ಮಾಡ್ತಾ ಇದ್ದೀವಿ. ಇರುವಂಥ ದೋಷವನ್ನು ನಿವೃತ್ತಿ ಮಾಡ್ಕೊಳ್ಳಿ, ಬರುವಂಥ ಯೋಗವನ್ನು ಅನುಭವಿಸಿ ಸುಖವಾಗಿರಿ. ಇನ್ನು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಮೊದಲಿಗೆ ಮೇಷರಾಶಿಯವರಿಗೆ ಈ ದಿನ ಎಚ್ಚರಿಕೆ ಇರತಕ್ಕಂಥದ್ದು ತುಂಬ ಒಳ್ಳೆಯದು. ವಿಶ್ವಾಸವನ್ನು ಕಳ್ಕೊಳ್ಬೇಡಿ, ಮುಂದಿಟ್ಟಂಥ ಹೆಜ್ಜೆಯನ್ನು ಹಿಂದಕ್ಕೆ ತಗೊಳ್ಬೇಡಿ. ಹಿರಿಯರ ಮಾರ್ಗದರ್ಶನವನ್ನು ನೀವು ತಗೊಳ್ಳುವಂಥದ್ದು ತುಂಬ ಒಳ್ಳೆಯದು. ವಾಹನ ಚಾಲನೆಯಲ್ಲಿ ಎಚ್ಚರವಾಗಿರತಕ್ಕಂಥದ್ದು ತುಂಬ ಒಳ್ಳೆಯದಾಗಿರುತ್ತೆ. ಹಾಗಾಗಿ ಇವತ್ತಿನ ನಿಮಗೊಂದು ಮೇಷರಾಶಿಯವರಿಗೆ ಒಂಚೂರು ನೆಗೆಟಿವ್ ಇರೋದ್ರಿಂದ ಆಂಜನೇಯನ ದೇವಾಲಯ ದರ್ಶನ ಮಾಡೋದ್ರಿಂದ ಖಂಡಿತ ದೋಷವು ನೀವು ನಿವೃತ್ತಿ ಆಗುತ್ತೆ. ಇನ್ನು ವೃಷಭ ರಾಶಿಯವರಿಗೆ ಈ ದಿನ ಸಕಾರಾತ್ಮಕ ಆಲೋಚನೆಗಳಿಂದ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯಪ್ರಾಪ್ತಿ ಆಗುತ್ತೆ. ಅಂದರೆ ನಿಮ್ಮ ತಲೆಯಲ್ಲಿ ಯಾವತ್ತೂ ಕೂಡ ನೆಗೆಟಿವ್ ಇಟ್ಕೊಂಬೇಡಿ, ಪಾಸಿಟಿವ್ ಇರಲಿ. ದೋಷ ಇದೆ ಅಂತ ಅಂದ್ಕೊಳ್ಳಿ, ಸಮಸ್ಯೆ ಇದೆ ಅಂದ್ಕೊಳ್ಳಿ, ಸಮಸ್ಯೆ ಇಲ್ಲ ಅಂತಲೇ ನಿಮ್ಮ ಮನಸ್ಸಲ್ಲಿ ನಿರ್ಧಾರ ತಗೊಂಡು ಮುಂದೆ ಹೋಗಿ ಖಂಡಿತ ಒಳ್ಳೆಯದಾಗುತ್ತೆ. ಅಲ್ಪ ಪ್ರಯಾಣ ಇರುತ್ತೆ, ಪ್ರಯಾಣ ಸುಖಕರವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಶುಭ ಫಲ. ಬಂಡವಾಳ ಹೂಡಿಕೆಗೆ ಇವತ್ತು ಶುಭ ಫಲ ಅಂತ ಹೇಳ್ಬೋದು. ಮಿಥುನ ರಾಶಿಯವರಿಗೆ ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣುವಂಥದ್ದು, ಸ್ನೇಹಿತರಿಂದ ಸಹಾಯವನ್ನು ಪಡೆಯುವಂಥ ದಿನ, ಹೊಸ ಕೆಲಸದ ನಿರೀಕ್ಷಣೆಯಲ್ಲಿ ಜಯಪ್ರಾಪ್ತಿಯಾಗುವಂಥದ್ದು ಮತ್ತು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಸ್ಥಿರತೆಯನ್ನು ಕಾಣುವಂಥ ಅಭಿವೃದ್ಧಿ ಇರುತ್ತೆ. ಸಾಮಾಜಿಕ ಉತ್ತಮವಾದಂಥ ಕಳಕಳೆಯ ಪ್ರಾರ್ಥನೆಗಳು ನಿಮ್ಮಲ್ಲಿ ಅಭಿವೃದ್ಧಿ ಆಗುತ್ತೆ. ಅಂದರೆ ಸಮಾಜಕ್ಕೆ ಸಂಬಂಧಪಟ್ಟಂಥ ಗೌರವ ನಿಮ್ಮಲ್ಲಿ ವೃದ್ಧಿ ಆಗುತ್ತೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಆತುರದ ಸ್ವಭಾವ, ತುಂಬ ಆತರ ಪಡಬೇಡಿ. ಯಾಕೆಂದರೆ ಹೇಳ್ತಾರಲ್ಲ, ಆತರ ಪಟ್ಟವ್ರಿಗೆ ಗೋತ್ರ ಕೆಟ್ಟುತ್ತೆ ಅಂತ. ಹಾಗೆ ನಿಧಾನವಾಗಿ ಮಾಡಿ ಯಾವುದೇ ಕೆಲಸನೂ ಯೋಚನೆ ಮಾಡಿ ಮಾಡಿ ಖಂಡಿತವಾಗ್ಲೂ ಜಯಪ್ರಾಪ್ತಿಯಾಗುತ್ತೆ. ಮತ್ತು ನಿಮಗೆ ನಷ್ಟವಾಗುವಂಥ ಸಂಭವ ಇವತ್ತು, ಧನ ನಷ್ಟವಾಗುವಂಥ ಸಂಭವ ಇರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ತಕ್ಕಂಥದ್ದು ಒಳ್ಳೆಯದು. ಅಧಿಕ ತಿರುಗಾಟ ಇರುತ್ತೆ. ರಾಜಕೀಯ ವ್ಯಕ್ತಿಗಳಿಗೆ ಒಂದು ಸ್ವಲ್ಪ ಸಮಸ್ಯೆಗಳನ್ನು ಕಾಣಬಹುದು ಕರ್ಕಾಟಕ ರಾಶಿಯವರು. ಹಾಗಾಗಿ ಇವತ್ತಿನ ಈ ದೋಷವನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ಶನೈಶ್ಚರನ ದೇವಸ್ಥಾನಕ್ಕೆ ಹೋಗಿ ಒಂದು ಪ್ರಾರ್ಥನೆಯನ್ನು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಸಿಂಹರಾಶಿಯವರಿಗೆ ವ್ಯಾಪಾರ ವ್ಯವಹಾರದಲ್ಲಿ ಅಧಿಕವಾದಂಥ ಫಲ ಅಭಿವೃದ್ಧಿ ಆಗುವಂಥದ್ದು. ವಿದೇಶಿ ಪ್ರಯಾಣದ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದರೆ ಇವತ್ತು ಅನುಕೂಲಗಳು ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತು ಸಹೋದರ ಸಹೋದರಿಯರಿಂದ ನಿಮಗೆ ಉತ್ತಮವಾದ ಸಹಾಯದ ಹಸ್ತ ದೊರೆಯಲಿದೆ. ಇನ್ನು ಕನ್ಯಾ ರಾಶಿಯವರಿಗೆ ನೂತನ ವಾಹನ ಪ್ರಾಪ್ತಿ, ವಸ್ತ್ರ ವಸ್ತುಗಳನ್ನು ಖರೀದಿ ಮಾಡೋದಕ್ಕೆ ಆತುರದಿಂದ ಇರ್ತೀರ, ಶುಭ ಫಲ ಇದೆ. ಕರ್ಕಾಟಕ ರಾಶಿಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟೇ ಶಕ್ತಿ ವಿಶೇಷವಾಗಿ ಸಿಂಹರಾಶಿಯವರಿಗೂ ಇರುತ್ತೆ. ಹಾಗಾಗಿ ಈ ಸಿಂಹರಾಶಿ ಕರ್ಕಾಟಕ ರಾಶಿ ಎರಡರ ಫಲವು ಕನ್ಯಾ ರಾಶಿಯವರಿಗೆ ಈ ದಿನ ಸಿಗೋದ್ರಿಂದ ಖಂಡಿತವಾಗಲೂ ಮಿಶ್ರ ಫಲ ಅಂತ ಹೇಳ್ತೀವಿ. ಬಂಡವಾಳ ಹೂಡಿಕೆಗೆ ಮಾತ್ರ ಇವತ್ತು ಶುಭ ದಿನವಲ್ಲ. ವಿದ್ಯಾರ್ಥಿಗಳು ಸ್ವಲ್ಪ ಎಚ್ಚರವಾಗಿರ್ತಕ್ಕಂಥದ್ದು ಒಳ್ಳೆಯದು. ಇವತ್ತಿನ ಪರೀಕ್ಷೆಗೆ ಸಂಬಂಧಪಟ್ಟಂಥ ಆಲೋಚನೆಗಳು ನಿಮ್ಮಲ್ಲಿದ್ದರೆ ಅದು ನಿಮಗೆ ಯಶಸ್ಸಾಗೇ ಆಗತ್ತೆ. ಇನ್ನು ತುಲಾರಾಶಿಯವರಿಗೆ ಈ ದಿನ ಕೋರ್ಟು ಕಚೇರಿ ವಿಚಾರಗಳಲ್ಲಿ ಸ್ವಲ್ಪ ಸೋಲಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ದೀರ್ಘಕಾಲದ ಸಮಸ್ಯೆಗಳು ಇನ್ನಷ್ಟು ಜಾಸ್ತಿ ಆಗುವಂಥದ್ದು, ಸ್ವಲ್ಪ ಎಚ್ಚರಣೆ ವಹಿಸ್ತಕ್ಕಂಥದ್ದು ಒಳ್ಳೆಯದು. ಆರೋಗ್ಯದಲ್ಲಿ ಜೀರ್ಣಕ್ರಿಯೆ ತೊಂದರೆಗಳು, ಸಂಧಿವಾತಗಳಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸ್ವಲ್ಪ ಪ್ರಯಾಣವನ್ನು ಕಡಿಮೆ ಮಾಡ್ತಕ್ಕಂಥದ್ದು ಒಳ್ಳೆಯದು ತುಲಾರಾಶಿಯವರು. ಈ ದಿನ ಹನುಮಾನ್ ಚಾಲೀಸ ಪಾರಾಯಣ ಮಾಡೋದ್ರಿಂದ ಖಂಡಿತ ಒಳ್ಳೆಯದಾಗುತ್ತೆ. ವೃಶ್ಚಿಕ ರಾಶಿಯವರಿಗೆ ಮನಸ್ಸಿನಲ್ಲಿ ಬಹಳಷ್ಟು ಧೈರ್ಯವನ್ನು ತುಂಬಿಕೊಳ್ತೀರಾ, ಮನೋರೋಗ ದೂರವಾಗುತ್ತೆ ನಿಮಗೆ. ದಂಪತಿಗಳಿಗೆ ಬಹಳಷ್ಟು ಉತ್ತಮವಾದ ಫಲ, ಸಂತಾನ ನಿರೀಕ್ಷೆ ದಂಪತಿಗಳಿಗೆ. ಮತ್ತು ಅನುಮಾನಗಳು ನಿಮ್ಮಿಂದ ದೂರವಾಗಬೇಕು. ಯಾವುದೇ ಕಾರಣಕ್ಕೂ ಅನುಮಾನಗಳು ಇಟ್ಕೊಳ್ಬೇಡಿ. ಮುಖ್ಯವಾಗಿ ಹೆಂಡತಿ ಮೇಲೆ ಅನುಮಾನ ಬೇಡ, ಹೆಂಡತಿಗೆ ಗಂಡನ ಮೇಲೆ ಅನುಮಾನ ಬೇಡ. ಅನುಮಾನ ಇದ್ದರೆ ಅದು ಪೆದ್ದ ರೋಗ ಅಂತ ಹೇಳ್ತೀವಿ, ಅಂದರೆ ದೊಡ್ಡ ರೋಗ. ಆ ಅನುಮಾನದಿಂದ ನಿಮಗೆ ಕೆಲವೊಂದಿಷ್ಟು ಸಮಸ್ಯೆಗಳಾಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಧನುರಾಶಿಯವರಿಗೆ ರೈತರಿಗೆ ಭಾಳಷ್ಟು ಉತ್ತಮವಾದ ಫಲ, ವ್ಯವಸಾಯದಲ್ಲಿ ಅನುಕೂಲಗಳಾಗುವಂಥದ್ದು, ತನ್ಮೂಲಕ ಧನಪ್ರಾಪ್ತಿಯಾಗುವಂಥದ್ದು. ಹೂವು ಹಣ್ಣು ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಉತ್ತಮವಾದ ಅಧಿಕ ಫಲವನ್ನು ಅನುಭವಿಸ್ತಕ್ಕಂಥ ದಿನ. ದೇವಾಲಯ ದರ್ಶನದಿಂದ ಮನಸ್ಸಿಗೆ ನೆಮ್ಮದಿ, ಬಹಳಷ್ಟು ಶುಭ ಫಲವನ್ನು ಧನುರಾಶಿಯವರು ಪಡಿಬೋದು. ಮಕರ ರಾಶಿಯವರಿಗೆ ದಿನ ಮುಖ್ಯವಾಗಿ ಯೋಚನಾ ಶಕ್ತಿ ನಿಮ್ಮಲ್ಲಿ ಜಾಸ್ತಿ ಆಗುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿಯನ್ನು ಪಡಿತೀರಾ. ಪಾಲುದಾರಿಕೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ಕೂಡ ನಿಮಗೆ ಭಾಳಷ್ಟು ಉತ್ತಮವಾದ ಫಲ ಇರುತ್ತೆ. ಮತ್ತು ನಿಮ್ಮ ದೇಹದಲ್ಲಿ ಹೊಸ ಹೊಸ ಚೈತನ್ಯ ಅಭಿವೃದ್ಧಿ ಆಗುತ್ತೆ, ಲವಲವಿಕೆಯಿಂದ ಇರ್ತೀರಾ. ಉತ್ತಮವಾದ ಫಲದ ನಿರೀಕ್ಷಣೆಯಲ್ಲಿ ನೀವಿರ್ತೀರಾ. ಆರೋಗ್ಯದಲ್ಲಿ ಕೂಡ ವೃದ್ಧಿಯನ್ನು ಕಾಣ್ಬೋದು.
ಕುಂಭರಾಶಿಯವರಿಗೆ ಕ್ರೀಡೆಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತಕ್ಕಂಥದ್ದು. ದಿನದ ಅಂತ್ಯದವರೆಗೂ ಚೈತನ್ಯ ಶಕ್ತಿ ಬಹಳಷ್ಟು ಚೆನ್ನಾಗಿರುತ್ತೆ. ಸರ್ಕಾರಿ ಉದ್ಯೋಗದ ಸಂಬಂಧಪಟ್ಟದಲ್ಲಿ ಜಯಪ್ರಾಪ್ತಿಯಾಗುತ್ತೆ. ಹೋಟೆಲ್ ಉದ್ಯಮಿದಾರರಿಗೆ, ಹೋಟೆಲ್ ನಡೆಸ್ತಕ್ಕಂಥವ್ರಿಗೆ, ಕೆಲಸ ಮಾಡುವಂಥವ್ರು ಕೂಡ ಉತ್ತಮವಾದ ಫಲ, ಧನಪ್ರಾಪ್ತಿ ಉಂಟು. ಇನ್ನು ಮೀನರಾಶಿಯವರಿಗೆ ಈ ದಿನ ಎಲ್ಲ ಕೆಲಸದಲ್ಲೂ ಹೆಚ್ಚಿನ ಮನಸ್ಸನ್ನು ವಹಿಸ್ತೀರಾ. ಶುಭ ಕಾರ್ಯಗಳು ನಡುವಂಥ ಒಂದು ಮಾರ್ಗಗಳು ನಿಮಗೆ ದಾರಿಯಾಗುತ್ತೆ. ವಿವಾಹದ ವಿಚಾರವಾಗಿ ಜಯಪ್ರಾಪ್ತಿ ಇರುತ್ತೆ. ಸಾಮಾಜಿಕವಾಗಿ ಉತ್ತಮವಾದ ಸ್ಥಾನಮಾನ, ಗೌರವ ಅಭಿವೃದ್ಧಿ ಆಗುತ್ತೆ. ಮನಸ್ಸಿಗೆ ಬಹಳಷ್ಟು ಸಂತೋಷ ಇದೆ. ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಅಧಿಕ ಧನ ಲಾಭ ಪ್ರಾಪ್ತಿಯು ಮೀನರಾಶಿಗೆ ಸಿಗುವಂಥ ದಿನ ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಪ್ರಿಯ ವೀಕ್ಷಕರೇ, ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ನಮ್ಮ ಮನೆ ದೇವರೇ ನಮಗೆ ಮನೆ ಯಜಮಾನ. ಹಾಗಾಗಿ ಪ್ರತಿನಿತ್ಯ ಮನೆ ದೇವರಿಗೆ ಒಂದು ತುಪ್ಪದ ದೀಪ ಹಚ್ಚಿ, ನಿಮಗೆ ಶಕ್ತಿ ಇಲ್ಲ ಅಂದರೆ ಕನಿಷ್ಠ ಪಕ್ಷ ಒಂದು ಎಳ್ಳೆಣ್ಣೆ ದೀಪ ಆದರೂ ಹಚ್ಚಿ ಭಗವಂತನನ್ನು ಪ್ರಾರ್ಥನೆ ಮಾಡೋದ್ರಿಂದ ದಿನನಿತ್ಯದ ಸಮಸ್ಯೆಗಳು ದೂರವಾಗಿ ಮನೆ ದೇವರ ಅನುಗ್ರಹದಿಂದ ಯಶಸ್ಸಿನ ದಾರಿಗೆ ಹೋಗ್ತೀರಾ. ಅದನ್ನು ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.